ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. First ನೀವು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಾಯ್ಸನ್ನು ಕೇಳಿಸ್ಕೊಂಬಿಡಿ. ಇದು ನಮ್ಮ ಮನೆ ಎದುರುಗಡೆ ಇರುವಂಥ ಮರದಲ್ಲಿರುವಂಥ ಹಕ್ಕಿ ಗುಬ್ಬಚ್ಚಿಗಳ ಸೌಂಡು, ಚಿಲಿಪಿಲಿ ಸೌಂಡು. ಸಾಯಂಕಾಲ ಆದರೆ ಎಂಥ ಸೌಂಡ್ ಅಂದರೆ ಕೇಳೋಕ್ಕಾಗಲ್ಲ, ಆ ಲೆವೆಲಿಗೆ ಸೌಂಡ್ ಮಾಡುತ್ತೆ. ಇಲ್ಲಿ ಒಂದು ಕ್ಷಣ ಕೇಳಿ, ಅದನ್ನ ಹತ್ತಿರದಿಂದ ಝೂಮ್ ಮಾಡ್ಕೊಂಡು ಹಿಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ರಿ ಎಷ್ಟು ಕಾಗೆಗಳು, ಗುಬ್ಬಚ್ಚಿಗಳು. ಈಗ ಎಲ್ಲನೂ ನೋಡೋಕ್ಕಾಗಲ್ಲ, ಬಟ್ ನಮ್ಮನೆ ಎದುರಿಗಿರುವಂಥ ಮರಗಳಲ್ಲೇ ಬಂದ್ಬಿಟ್ಟಿದಾವನ ಎಲ್ಲನೂ ಅನ್ನೋ ಥರ ಅನಿಸ್ಬಿಟ್ಟೈತಿ, ಅಷ್ಟು ಸೌಂಡು. ಇಲ್ಲಿ ನೋಡ್ತಾ ಇದ್ದೀರಾ, ಮೊನ್ನೆ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಯ್ತಲ್ಲ, ಅಲ್ಲಿ ಏನು ರಾಮನ ಫೋಟೋ ಇಟ್ಟು ಪೂಜೆ ಎಲ್ಲ ಮಾಡಿದ್ದು, ಅದರ ಡೆಕೋರೇಷನ್ ಎಲ್ಲ ಮಾಡಿದ್ದನ್ನು ನೋಡ್ತಾ ಇಲ್ಲಿ ನೋಡಿ ರಾಮನ ಒಂದು ಫೋಟೋ ಕೂಡ ನಿಲ್ಲಿಸಿದ್ದಾರೆ, ಇಲ್ಲಿ ಬ್ಯಾನರ್ ಕೂಡ ನಿಲ್ಲಿಸಿದ್ದಾರೆ. ಅದಾದಮೇಲೆ ಒಂದು ಗೋಲ್ಡ್ ಚೈನ್ನ ತೋರ್ಸಾತ್ತೀನಿ ನೋಡಿ. ಇದು ಗೋಲ್ಡ್ ಮಾಂಗಲ್ಯ ಚೈನು. ಇದು ಸುಮಾರು ಒಂದು 17-18 ವರ್ಷದ ಮಾಂಗಲ್ಯ ಚೈನು. ನೀವು ನಂಬ್ತೀರಲ್ಲ ಗೊತ್ತಿಲ್ಲ, ಈಗಲೂ ಈ ಮಾಂಗಲ್ಯ ಚೈನು ಈ ಮೊನ್ನೆ ನಿನ್ನೆ ತೊಗೊಂಡಿದ್ದೀವೇನೋ ಅನ್ನೋ ಥರನೇ ಇದೆ. ಇಲ್ಲಿ ನೋಡತ್ತೀರ ಎಷ್ಟು ಬಾಳಿಕೆ ಬಂದಿದೆ, ಎಷ್ಟು. ಹಾಗೆ ಫ್ರೆಂಡ್ಸ್, ಒಂದು ಸ್ವಲ್ಪ ನಿಮಗೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಬರುತ್ತೆ ಸೈಡಲ್ಲಿ ಸೌಂಡ್ಗಳು, ಯಾಕಂದರೆ ಇಲ್ಲಿ ಜಾಸ್ತಿ ಗಾಡಿಗಳ ಸೌಂಡ್ ಕೇಳಿಸೇ ಕೇಳುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ನೋಡತ್ತೀರಲ್ಲ, ಒಂದು ಗೋಲ್ಡ್ ಮಾಂಗಲ್ಯ ಚೈನ ತೋರ್ಸಾತ್ತೀನಿ. ನಾನು ಹಿಂದೆ ಒಂದು ಕೂಡ ವಿಡಿಯೋ ಹಾಕಿದ್ದೆ ಇದ್ರ ಬಗ್ಗೆ, ಬಟ್ ಈ ವಿಡಿಯೋದಲ್ಲೂ ಕೂಡ ಆದಷ್ಟು ಇದ್ರ ಬಗ್ಗೆ ಇನ್ನೊಂಚೂರು ಇನ್ಫಾರ್ಮೇಷನ್ನ ಕೊಡತ್ತೀನಿ. ಇಲ್ಲಿ ನೋಡತ್ತೀರ, ಇದು ಗೋಪುರ ಮಾಂಗಲ್ಯ ಚೈನ್ ಅಂತ ಕರೀತಾರೆ. 17 ವರ್ಷದ ಹಿಂದಿನ ಮಾಂಗಲ್ಯ ಚೈನ್ ಇದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಬಾಳಿಕೆ ಬಂದಿದೆ ಅಂದರೆ, ಇಲ್ಲಿ ನೋಡ್ತಾ ಇರೋ ಮಧ್ಯ ಮಧ್ಯದಲ್ಲಿ ಕರಿಮಣಿನ ಹಾಕಿದ್ದಾರೆ, ದೊಡ್ಡ ದೊಡ್ಡ ಕರಿಮಣಿ. ಇದು ಗೋಪುರ ಮಾಂಗಲ್ಯ ಚೈನು, ಬಾಕ್ಸ್ ಟೈಪ್ ಮಾಂಗಲ್ಯ ಚೈನ್. ನಿಜವಾಗ್ಲೂ ಆ ಥರದ್ದಕ್ಕಿಂತ ಈ ಥರ ಮಾಡಿಸ್ಕೊಳ್ಳೋದ್ರಿಂದ ಭಾಳ ದಿನನೇ ಬಾಳಿಕೆ ಬರುತ್ತೆ. ಅದಾದಮೇಲೆ ನೀವು ನೋಡತ್ತೀರ ಇವಾಗ್ಲೂ ಇದು ಹೆಂಗಿದೆ ಅಂತ ಅಂದರೆ, ನಿನ್ನೆ ಮೊನ್ನೆ ತೊಗೊಂಡು ಬಂದಿದ್ದೀವಿ ಅನ್ನೋ ಥರನೇ ಇದೆ, ಅಷ್ಟು ಗಟ್ಟಿಯಾಗಿ ಅಷ್ಟು ಬಾಳಿಕೆ ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀರ ಮುಂದಿನ ಮಾಂಗಲ್ಯಗಳನ್ನು ಕೂಡ ನೋಡತ್ತೀರಲ್ಲ. ಇದು ಟೋಟಲ್ ಆಗಿ 60 ಗ್ರಾಮ್ನಲ್ಲಿದೆ, ಅಂದರೆ 6 ತೊಲೆ 60 ಗ್ರಾಮು. ಅಂದರೆ ಇದು 12 ಗ್ರಾಮ್ನಲ್ಲಿ ಒಂದು ತೊಲೆ ಆಗ್ತಿತ್ತಲ್ಲ ಆವಾಗ, ಆವಾಗಿನ ಟೈಮ್ನಲ್ಲಿ ಮಾಡಿಸಿದ್ದು. ಇವಾಗೆಲ್ಲ 10 ಗ್ರಾಮ್ ಸೇರಿದ್ರೆ ಒಂದು ತೊಲೆ ಆಗುತ್ತೆ, ಆಗೆಲ್ಲ 12 ಗ್ರಾಮ್ ಸೇರಿದ್ರೆ ಒಂದು ತೊಲೆ ಆಗ್ತಾಯಿತ್ತು ಆ ಟೈಮ್ನಲ್ಲಿ ಮಾಡಿಸಿದ್ದು. ಇದು ಟೋಟಲಾಗಿ 6 ತೊಲೆ ಇದೆ, ಅಂದರೆ 60 ಗ್ರಾಮ್ನಲ್ಲಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಆಗಿನ ಟೈಮಲ್ಲಿ ಜಾಸ್ತಿ ದುಡ್ಡೇನು ಹೋಗಿಲ್ಲ, ಒಂದು 1 ಲಕ್ಷದ ಒಳಗೇನೆ ಆಗಿದೆ ಅಂತ ಅನ್ಕೋತೀನಿ, ಜಾಸ್ತಿ ದುಡ್ಡೇನು ಹೋಗಿಲ್ಲ. ಅದನ್ನೇ ಈಗ ನಾವು ಮಾಡ್ಸೋಕ್ಕೆ ಹೋದರೆ ಆಲ್ಮೋಸ್ಟ್ ನೀವು ಹತ್ತತ್ರ 3 ಲಕ್ಷ 3.5 ಲಕ್ಷದ ತನಕ ಹೋಗುತ್ತೆ. ಬಟ್ ಆಗೆಲ್ಲ ತುಂಬ ಕಡಿಮೆಯಲ್ಲಿ ಆಗಿತ್ತು ಅಂತಲೇ ಹೇಳ್ಬೋದು. ಆ 60 ಗ್ರಾಮ್ ಬಂಗಾರ ಅಂದರೆ ಅವಾಗ 1 ಲಕ್ಷದಲ್ಲೆಲ್ಲ ಬಂದುಬಿಟ್ಟಿರೋದು ಸುಮಾರು ಒಂದು 17 ವರ್ಷದ ಹಿಂದೆ.
ತುಂಬ ಅಂದರೆ ತುಂಬಾ ಕಡಿಮೆ ಇತ್ತು ಬಂಗಾರ ಆ ಟೈಮಲ್ಲಿ. ಇಲ್ಲಿ ನೋಡತ್ತೀರ ನಿಜವಾಗ್ಲೂ ಎಷ್ಟು ಈ ಯಾರ್ಯಾನ ಹೊಸದಾಗಿ ನೀವು ಮಾಂಗಲ್ಯ ಚೈನ್ ತೊಗೋತೀರಾ, ಮಾಂಗಲ್ಯ ಚೈನ ಮಾಡಿಸ್ಕೋತೀರಾ ಅಂತ ಅಂದರೆ ಬೆಟರ್ ಅವರು ಈ ಥರ ಹೆಂಗಿದ್ರೂ ನೀವು ದುಡ್ಡು ಖರ್ಚು ಮಾಡಿ ಹೆಂಗಿದ್ರೂ ಬಂಗಾರ ತೊಗೊಳ್ಳೇಬೇಕಂತ ಹೋಗಿರ್ತೀರ. ಬಾಕ್ಸ್ ಟೈಪ್ ಮಾಂಗಲ್ಯ ಚೈನ್ ತೊಗೊಳೋದಕ್ಕಿಂತ ಈ ಥರ ಗೋಪುರ ಟೈಪ್ ಮಾಂಗಲ್ಯ ಚೈನ್ ತೊಗೊಂಡ್ರೆ ಅದು ನಿಜವಾಗ್ಲೂ ಭಾಳ ದಿನವೇ ಬಾಳಿಕೆ ಬರುತ್ತೆ. ಆರಾಮಾಗಿ ನೀವು ಸುಮಾರು ಒಂದು 20 ವರ್ಷಗಳ ಕಾಲ ಯಾವುದೇ ಚಿಂತೆ ಇಲ್ಲದೇ ಮಾಡಿಸ್ಕೊಂಬಿಡ್ಬೋದು. ಯಾಕಂದರೆ ಒಂದು ಮಾಂಗಲ್ಯ ಚೈನ್ ಮಾಡಿಸ್ಬೇಕಂದ್ರೆ ಮಿನಿಮಮ್ ಒಂದು 30 ಗ್ರಾಮ್ ಆದರೂ ಬೇಕೇ ಬೇಕು. ಹೆಂಗಿದ್ರು ನೀವು ಮಾಡಿಸ್ಕೊಳಕ್ಕೆ ಹೋಗ್ತಾ ಇರ್ತೀರ, ಇನ್ನೊಂದು 10 ಗ್ರಾಮ್ ಸೇರಿದ್ರೆ 40 ಗ್ರಾಮಲ್ಲಿ ಈ ಥರ ಗೋಪುರ ಮಾಂಗಲ್ಯ ಚೈನ್ ಆಗೇ ಆಗುತ್ತೆ. ಇಲ್ಲಿ ಹಿಂದೆ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಏನು ಕಟ್ಟುಮಸ್ತಾಗಿ ಮಾಡಿಸಿದ್ದಾರೆ ಅಂದರೆ ಯಾವುದೇ ಒಂದು ಪ್ರಾಬ್ಲಮ್ ಬರೋದೇ ಇಲ್ಲ. ಚೈನ್ಗಾಗಲಿ ಯಾವುದೇ ಕೊಂಡಿ ಆಗಲಿ ಆ ಥರ ಮಾಡಿಸಿಲ್ಲ. ಇಲ್ಲಿ ನೋಡ್ತಾ ಇದ್ದರೆ ಎಷ್ಟು ಗಟ್ಟಿ ಮುಟ್ಟಾಗಿ ಮಾಡಿಸಿದ್ದಾರೆ, ಒಂದು ಚೂರು ಇದು ಪ್ರಾಬ್ಲಮ್ ಬಂದಿಲ್ಲ ಇಲ್ಲಿ ತನಕನೂ. ಇದು ನಮ್ಮ ತಾಯಿ ಮಾಂಗಲ್ಯ ಚೈನು, ನಂದು ಬಾಕ್ಸ್ ಟೈಪ್ ಮಾಂಗಲ್ಯ ಚೈನ್ ಇದೆ. ಅದಕ್ಕೆ ಯಾರೆಲ್ಲ ಹೊಸದಾಗಿ ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕಂತಿದ್ದೀರ ಅವರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋದಲ್ಲಿ ಈ ಮಾಂಗಲ್ಯ ಚೈನ್ ಬಗ್ಗೆ ಒಂಚೂರು ಡೀಟೇಲ್ಸ್ನ ಕೊಡತ್ತೀನಿ ಅಷ್ಟೇ. ಏನು ತುಂಬಾ ಒಳ್ಳೆ ಏನು ಕ್ವಾಲಿಟಿ ಬಂದಿದೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಮಾಡಿಸಿದ್ದು. ಇಲ್ಲಿ ನೋಡತ್ತೀರ, ನಿಮ್ಗೆ ಹಿಡಿದು ತೋರಿಸ್ತೀನಿ. ವೇಟ್ ಕೂಡ ಅಷ್ಟೇ ಮಸ್ತಾಗೈತಿ, ವೇಟ್ ಮಾತ್ರ ಅಷ್ಟು ಗಟ್ಟಿ ಮುಟ್ಟಾಗಿ ಬಂದೈತೆ. ಅನ್ಸೋದೇ ಇಲ್ಲ 17 18 ವರ್ಷದ ಮಾಂಗಲ್ಯ ಚೈನ್ ಅಂದರೆ ಅನ್ಸೋದೇ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಇಟ್ಕೊಂಡಿದ್ದಾರೆ ಮಮ್ಮಿ. ಇಲ್ಲಿ ನೋಡತ್ತೀರ ಮಾಂಗಲ್ಯಗಳು ಅಷ್ಟೇ ಕಳೆ ಕಳೆ ಆಗಿದೆ. ಆ ಟೈಮಲ್ಲೇ ಒಂಚೂರು ಹೊಸದಾಗಿರೋ ಡಿಸೈನಲ್ಲೇ ಮಾಡಿಸಿದ್ರು ಮಮ್ಮಿ. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ಈ ಮಾಂಗಲ್ಯ ಚೈನ್ ಡಿಸೈನ್ ಅಂತ ಮರೀದೇನೆ ಹೊಸದಾಗಿ ನೋಡೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳೇ ನನ್ನ ಚಾನಲಲ್ಲಿ ಬರುತ್ತೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ.